ನಮ್ಮ ನ್ಯಾಯಯುತವಾದ ಬೇಡಿಕೆ, ನಮ್ಮ ನ್ಯಾಯಯುತವಾದ ಬೇಡಿಕೆ. ಎಐಟಿಸಿ ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತರಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಸೌಲಭ್ಯ. ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಎಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯ. ಲಾಲ್ ಜೆಂಡಾ ಗ್ರಾಚ್ಯುಟಿ, ಗ್ರಾಚ್ಯುಟಿ. ನಮಸ್ತೆ ಮೇಡಮ್. ಹ್ಞೂ ರೀ ಮೇಡಮ್. ನಮ್ಮ ಒಂದು ಮತ್ತೆ ಸಹಾಯಕರ ಫೆಡರೇಷನ್ ವತಿಯಿಂದ ನಾವು ನಿವೃತ್ತರಾದ ಒಂದು ಮನವಿ ಪತ್ರನ ಇವತ್ತು ಸಿದ್ದರಾಮಯ್ಯ ಸರ್ ಅವರಿಗೆ ಕಳಿಸ್ಬೇಕಿತ್ತು, ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ.
ಮತ್ತೆ ಸರ್
ಅದನ್ನ ನಾವೀಗ grade two grade two tahsildar madam ಅವರಿಗೆ ಅವ್ರ ಮುಖಾಂತರ ನಮಗೆ ಸರ್ಕಾರಕ್ಕೆ ನಮ್ಮದು ಒಂದು ಮನವಿ ಸಲ್ಲಿಸಿ ಮತ್ತು ನಮ್ಮ ಒಂದು ಸೌಲಭ್ಯ ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಎರಡು ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಎಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯ ಒದಗಿಸ್ಕೊಡ್ಬೇಕಂತ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದನ್ನ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮೇಡಮ್.
ಹ್ಞೂ
ಇಲ್ಲ, ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ.
ಕೈ ಹಿಡ್ಕೊಳ್ರಿ ಸ್ವಲ್ಪ, ಫೋಟೋದಾಗ ಬರ್ಬೇಕಲ್ಲ.
ಮೇಲೆ ಎತ್ರಿ ಎಲ್ರು, ಬ್ಯಾನರ್ ಕಾಣಲ್ಲ.
ನಮಗೆ ನಾವು ಎಪ್ಪತ್ತೈದನೇ ಎಪ್ಪತ್ತೈದು ರೂಪಾಯಿದಿಂದ ಈ I C D S ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದ್ದೀವಿ. ಆವಾಗ ನಾವು ತೊಗೊತಾ ಇದ್ದ ಸಂಬಳ ಎಪ್ಪತ್ತೈದು ರೂಪಾಯಿ. ಈಗಿನ ಸಂಬಳ ಅಷ್ಟು ಇದ್ರೂ ಸಾಕಾಗ್ತಿದ್ದಿಲ್ಲ. ಎಪ್ಪತ್ತೈದು ರೂಪಾಯಿದಲ್ಲಿ ಜೀವನ ಮಾಡೋದು ಬೇಕಿತ್ತು. ಈಗ ಲಕ್ಷ ತೊಗೊಂಡ್ರೆ ಜೀವನ ಮಾಡೋದು ಕಷ್ಟ. ಅದು ಲಕ್ಷ ಲಕ್ಷ ತೊಗೊಂಡವ್ರ ಮನೆ ಮಕ್ಕಳೇ ತಂದೆ ತಾಯಿನ ನೋಡಲ್ಲ. ಈಗ ನಾವು ಬರೇ ಕೈಲಿರೋಂಥ ವ್ಯಕ್ತಿಗಳು, ಸಮಾಜಕ್ಕೂ ಹೊರೆ, ಮನೆಯವ್ರಿಗೂ ಹೊರೆ ಆಗಿದ್ದೀವಿ. ಅಂತ ಬರೆಗೈನಲ್ಲಿ ಎಲ್ಲ ಬೆಳ್ಳಿ ಬಂಗಾರ ಆಸ್ತಿ ಇಟ್ಟಂತ ಮಕ್ಕಳೇ ಯಾರನ್ನೂ ನೋಡಲ್ಲ ತಂದೆ ತಾಯಿನ. ಅವ್ರಿಗೊಂದು ಮಾತ್ರೆನೂ ತಗೊಳಷ್ಟು ಶಕ್ತಿ ಇರೋದಿಲ್ಲ. ಒಂದು ಲೀಟ್ರ್ ಹಾಲು ತಗೋಬೇಕಂದ್ರೆ ಐವತ್ತಾರು ರೂಪಾಯಿ ಕೊಡಬೇಕು. ಅಂಥದ್ರಲ್ಲಿ ಅವ್ರಿಗೆ ಟಾನಿಕ್ ಏನು, ಔಷಧಿ ಏನು, ಬಿ ಪಿ ಶುಗರ್ಗಳು ಇವು ಹೆಮ್ಮಾರಿ ಕಾಯಿಲೆಗಳಾಗಿ ಎಲ್ಲ ಬಡವ ಬಲ ಬಡವ ಶ್ರೀಮಂತ ಅಂದಂಗೆ ನುಗ್ಗುತ್ತಾ ಇದ್ದಾವೆ. ಅಂಥದ್ರೊಳಗೆ I C D S ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡೋಂಥ ಮಹಿಳೆಯರು ಯಾವ ಪಾಪ ಮಾಡಿದ್ದಾರೆ, ಅವರು ಏನು ಕರ್ಮ ಮಾಡಿದ್ದಾರೆ? ಅವ್ರಿಗೆ ಯಾವ ಗ್ರಾಜ್ಯುಟಿ ಇಲ್ಲ, ಸರಿಯಾದ ಒಂದು ಸಂಬಳ ಇಲ್ಲ. ಎಪ್ಪತ್ತೈದು ರೂಪಾಯಿದಲ್ಲಿ ಇಂದಿರಾ ಗಾಂಧಿ ಇದ್ದಾಗ ಐದು ವರ್ಷ ಸ್ಕೀಮ್ ಅಂತ ಇವ್ರು ತಗೊಂಡ್ ಬಂದ್ರು. ಈಗ ಐವತ್ತು ವರ್ಷದಿಂದ ದುಡಿದ್ವಿ. ಇದ್ರೊಳಗೆ ನಾನು ಸೇರ್ಕೊಂಡಿದ್ದು ಎಂಬತ್ತೈದನೇ ಇಸ್ವಿಯಿಂದ. ನಾವು ಈಗ ರಿಟೈರ್ಡ್ ಆಗಿದ್ದೀವಿ. ಮಕ್ಕಳು ಹೊರಗೆ ನಿಂತ್ರೆ ಅಡಿಗೆ ಮಾಡಿದ್ರೆ ಮನೆಯಲ್ಲಿ ಶಸ್ತ್ರ ಕರೆದು ಊಟಕ್ಕೆ ಕೊಡಲ್ಲ. ಯಾಕೆ? ನಾವು ಬರೆಗೈಲಿ ಇದ್ದೀವಿ. ಅದೇ ನಮಗೆ ಸರ್ಕಾರ ಏನಾದರೂ ಕೊಟ್ಟಿದ್ರೆ ಯಾರಾದರೂ ಅಲ್ಪ ಪೂರ್ತಿ ಏನು ಪ್ರೀತಿ ಮಾಡ್ತಿದ್ದಿಲ್ಲ, ಅಲ್ಪ ಸ್ವಲ್ಪ ಒಂದು ಲೋಟ ಕಾಫಿ ಆದರೂ ಕೊಡ್ತಿದ್ರು. ಈಗ ಅದಕ್ಕೂ ನಮಗೆ ಗತಿ ಇಲ್ಲ. ನಾವು ಯ ಸರ್ಕಾರದ ಮನೆ ಬಾಗಿಲಿಗೆ ಹೋಗಿ ನಿಂತ್ರೆ ನಮ್ಮನ್ನು ಕೇಳೋರಿಲ್ಲ. ಯಾರು ನಮ್ಮನ್ನ ಇದು ಮಾಡ್ತಾರೆ? ನಾವು ಗಟ್ಟಿ ಇದ್ದಾಗ ಗರ್ಭಿಣಿ ಬಾಣಂತಿ ಬೇರೆಯವ್ರಿಗೆ ಹೋಗಿ ಕರೆದು ಕರೆದು ಕೊಟ್ವಿ ಅಂಗನವಾಡಿಯಲ್ಲಿ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಗರ್ಭಿಣಿ ಇದ್ದಾಗ ನಮ್ಮ ಮಕ್ಕಳಿಗೆ ಏನು ಇಲ್ಲ ಅಂದ್ರೆ ಇದು ಯಾವ ನ್ಯಾಯ?
ಹಾಗಾಗಿ ನಮಗೆ ಗ್ರಾಜ್ಯುಟಿ ಬೇಕೇ ಬೇಕು, ಸಹಾಯಕರಿಗೂ ಬೇಕು, ಕಾರ್ಯಕರ್ತೆಯರಿಗೂ ಬೇಕು. ಎರಡು ಸಾವಿರದ ಹನ್ನೊಂದರಿಂದ ರಿಟೈರ್ಡ್ ಆದವರಿಗೆ ಎಲ್ಲರಿಗೂ ಗ್ರಾಜ್ಯುಟಿ ಕೊಡ್ತೀರಾ ಅಂತ ನಂಬಿ ಇಲ್ಲಿವರೆಗೂ ಬಂದಿದ್ದೀವಿ. ಇದ್ರ ಮೇಲೆ ಮರಣ ಹೊಂದಿದ್ರೆ ಆ ಶಾಪ ಸರ್ಕಾರಕ್ಕೆ.
ಒಂದೊಂದೊಂದು ಆಗ್ತದ ಅನ್ನನ. ಅಷ್ಟು ಕಷ್ಟ ನಮಗೆ.
ಅಲ್ಲಮ್ಮ, ನಿನಗೆ ಇವಾಗ ಏನು ಸಮಸ್ಯೆ ಆಗ್ತದೆ ಹೇಳು, ಜೀವನ ಮಾಡಲಿಕ್ಕೆ ಏನು ಸಮಸ್ಯೆ ಆಗ್ತಿದೆ ನಿನಗೆ?
ಕಾಲುಗಳು ನಡೆಯೋಕ್ಕಾಗಲ್ಲ. ಮತ್ತು ಎಲ್ಲಿಗಾನ ಓ ತೋರ್ಸ್ಕೊಬೇಕಂದ್ರೆ ಒಂದು ರೂಪಾಯಿ ಇರೋದಿಲ್ಲ. ಯಾರು ಕೊಡ್ಬೇಕು? ಯಾರೂ ಇಲ್ಲ.
ಸರ್ಕಾರ ಕೊಟ್ಟರೆ ನಿಮ್ಗೆ ಅನುಕೂಲ ಆಗ್ತದೆ.
ಆಗ.
ಇಲ್ಲ ಸರ್, ಅಲ್ಲ, ಕೊಡ್ತಾ ಇದ್ದಾರೆ. ನಾವು ನಾವು ಕೇಳ್ತಿರೋದೇನು, ಐವತ್ತು ವರ್ಷ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು ದುಡ್ದು ಇವಾಗ ರಿಟೈರ್ಮೆಂಟ್ ಆಗಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಾಗೆ ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ, ಅದೇ ಜಾರಿಗೊಳಿಸ್ಬೇಕು. ಅವರಿಗೆಲ್ಲ ಶುಗರ್ ಪೇಷಂಟ್ ಇದ್ದಾರೆ, ಬಿ ಪಿ ಬಿ ಪಿ ಇದ್ದಾರೆ, ಮನೆಗ ಮಕ್ಕಳು ನೋಡ್ತಾ ಇಲ್ಲ, ಏನು ಇಲ್ದಂಗೆ ಆಗೈತೆ ಅವರಿಗೆಲ್ಲ. ಏನೋ ಒಂದು ಸಾಮಾನು ತಗೊಳಕೂ ಕಷ್ಟ ಆಗಿದೆ. ಅದಕ್ಕೋಸ್ಕರ ಅವ್ರಿಗೆ ಊಟದೂ ಪ್ರಾಬ್ಲಮ್ ಆಗಿದೆ. ಎಲ್ಲರೂ ಮನೆಗೊಳಗ ಯಾವ ಮಕ್ಕಳು ಸಸ್ತ್ರು ಯಾರು ನೋಡ್ತಾ ಇಲ್ಲ, ಅವ್ರವ್ರ ಜೀವನಗಳು ಭಾಳ ಕಷ್ಟ ಆಗೈತೆ. ಒಂದು ಗುಳಿಗೆ ತಗೊಳಕೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ಅದ್ರ ಪ್ರಕಾರ ಗ್ರಾಜ್ಯುಟಿ ಬೇಕೇ ಬೇಕಂತಾನೆ ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ.
ಈಗ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲಿಂದ ಕೊಡ್ತೀವಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಇರ್ಲಿ ಸರ್, ಅದ್ರದ್ದು ಸಮಸ್ಯೆ ಏನ್ ಬಂದಿಲ್ಲ. ನಮಗಿರೋದು ಹಿಂದೆ ಹೋಗಿ ದುಡ್ದಿದಾರಲ್ಲ, ಎಪ್ಪತ್ತೈದು ರೂಪಾಯಿಲಿಂದಾನೇ ದುಡ್ದಿದಾರಲ್ಲ, ಅದು ಎಲ್ಲ ಬೇಕು. ಎರಡ್ ಸಾವಿರದ ಹನ್ನೊಂದರಲ್ಲಿಂದಾನೇ ಬೇಕು ನಮಗೆ ಅಂತಾನೆ ನಾವು ಇವತ್ತು ಹೋರಾಟಕ್ಕೆ ಬಂದಿರೋದು.
ನಾವು ಅಂಗನವಾಡಿ ಕಾರ್ಯಕರ್ತೆ. ಎರಡು ಸಾವಿರ ಅದು ಹತ್ತೊಂಬತ್ತು ನೂರ ಐವ ಎಪ್ಪತ್ತೇಳರಾಗ ಸೇರೀವಿ ರೀ. ಅವಾಗ್ಲಿದ್ದ ನಾವು ಎರಡು ಸಾವಿರ ಹದಿನೇಳಕ್ಕೆ ರಿಟೈರ್ಡ್ ಆಗಿ ಅಲ್ಲಿಗೆ ಏನು ನಮ್ಗೆ ಅವಾಗ ಏನು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ. ಅಷ್ಟು ಮಗ ಸೊಸೆ ಮತ್ತು ಈ ನಾಲ್ಕು ಮೂರು ಹೆಣ್ಮಕ್ಳು ಅವರೆಲ್ಲ ಕೊಟ್ಟು ಮುಗಿಸ್ಬಿಟ್ವಿ. ಒಬ್ಬ ತಗಣ ಮಗ, ಅವರು ನೋಡೋದಲ್ಲ ಇವಾಗ. ಈಗ ನಾವು ಬರೀ ಮ ಕೈಲೇ ಇರೋದಷ್ಟೇ. ನಮಗೆ ಇದು ಗ್ರ್ಯಾಜುಯೇಟ್ ಹಣ ಬೇಕು. ಭಾಳ ಕಷ್ಟ ರೀ, ಆರಾಮ ಇರೋದಿಲ್ಲ ಮೈಯಾಗ, ತೋರ್ಸ್ಕೊಳಕ ರೊಕ್ಕ ಇರೋದಿಲ್ಲ, ಭಾಳ ಕಷ್ಟ ಆಕತೆ. ಅದಕ್ಕೋಸ್ಕರ ನಮ್ಮಂಗೆ ಎಲ್ಲ ಟೀಚರ್ಸ್ ಆಗಲಿ ಸಹಾಯಕರಾಗಲಿ ಭಾಳ ಇದೇ ರೀತಿ ಭಾಳ ಜನ ಅದಾರೆ ಸಂಡೂರು ತಾಲೂಕಿನಾಗ. ಅವ್ರಿಗೆ ಎಲ್ಲರಿಗೂ ಮಾಡ್ರಂತ ನಾವು ಸರ್ಕಾರಕ್ಕೆ ಕೇಳ್ಕೊತೀವಿ.